ಜಗಜೀವನರಾಮ ನಗರ ಬಡಾವಣೆಯ ಅಂಗಾಳ ಪರಮೇಶ್ವರಿ ದೇವಸ್ಥಾನದ ಮರು ನಿರ್ಮಾಣ ಕಟ್ಟಡ ಸಹಾಯಕ್ಕಾಗಿ ಭಕ್ತಾದಿಗಳಿಂದ ಕಟ್ಟಡ ಸಾಮಗ್ರಿಗಳನ್ನು ತನು ಮನಧನ ಸಹಾಯ ಮಾಡುವಂತೆ ಭಕ್ತಿಗಳಲ್ಲಿ ಮತ್ತು ದಾನಿಗಳಲ್ಲಿ ವಿನಂತಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪರಿಸರ ಪ್ರೇಮಿ ಈಶ್ವರ್ ಎಸ್ ರಾಯುಡು ಮತ್ತು ಬಡಾವಣೆಯ ನಾಗರಿಕರು, ಸಂಘ ಸಂಸ್ಥೆ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಬಂದಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ದೇವಸ್ಥಾನ ಅಂಗಾಳ ಪರಮೇಶ್ವರಿ ದೇವಸ್ಥಾನ ಕಾಮಗಾರಿಗೆ ನಡೀತಾ ಇದೆ. ತಮ್ಮ ತಮ್ಮ ಕೈಯಲ್ಲಿ ಆದಷ್ಟು
ನೋಡಿ ನೋಡಿ,
ತಮ್ಮ ಕೈಯಲ್ಲಿ ಆದಷ್ಟು ಇಟ್ಟಿಗೆ, ಸಿಮೆಂಟು, ಮರಳು, ಸಿಮೆ ಕಂಬಿ ಎಲ್ಲ ಏನಾದರೂ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಇದು ಇತಿಹಾಸ ಮಾತಾಡಿ, ಸ್ನೇಹಿತರು ಮಾತಾಡಿ. ದೇವಸ್ಥಾನದ ಬಗ್ಗೆ ಹೇಳಿ ಸರ್.
ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ?
ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಇದೆ.
ಎಲ್ಲರೂ ನಾಗರಿಕರು ಸೇರಿ ದೇವಸ್ಥಾನ ಕಟ್ಟಬೇಕು ಅಂತ ಇದ್ದೀರಾ?
ಹ್ಞೂ, ನಮ್ಮ ಮಾವವರು, ಇಲ್ಲಿರೋರೆಲ್ಲ ಹೆಣ್ಮಕ್ಳು, ಇಲ್ಲಿರೋ ಏರಿಯಾನಲ್ಲಿ ಪೂರ್ತಿ ಈ ಏರಿಯಾ ಆ ಏರಿಯಾ ಎಲ್ಲ ನಾಲ್ಕು ಏರಿಯಾದವರು ಸೇರಿ ಮಾಡಿರೋದು ಅಂಗಾಳ ಪರಮೇಶ್ವರಿ ದೇವಸ್ಥಾನ. ಇಲ್ಲಿ ತುಂಬ ವಿಶೇಷವಾದ ದೇವರು, ಬರೋರಿಗೆಲ್ಲ ಒಳ್ಳೇದಾಗುತ್ತೆ. ನಾವು ಹೇಳೋದಿಲ್ಲ, ಎಲ್ಲರೂ ಹೇಳುವಂಥ ಮಾತು.
ಮದೇವರು ಖರ್ಚು ವೆಚ್ಚ ಎಷ್ಟಾಗ್ತಾ ಇದೆ ದೇವಸ್ಥಾನಕ್ಕೆ ಅಂದಾಜು ಅಂದ್ರೆ? ಯಾಕಂದ್ರೆ ಭಕ್ತಾದಿಗಳಿಗೂ
ಖರ್ಚು ವೆಚ್ಚ ಅಂದರೆ ಸುಮಾರು ಒಂದು ಎರಡು ಕೋಟಿ ಚಿಲ್ಲರೆ ಆಗ್ಬೋದು ಅಂತ. ಕಲ್ಲಿನ ಕೆಲಸ ನಲವತ್ತೆಂಟು ಲಕ್ಷ ರೂಪಾಯಿ. ಆಮೇಲೆ ಸುತ್ತಮುತ್ತ ಕೆಲಸ ವಾಸ್ಕಲ್ ಬರೀ ಬಾಗಿಲು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಗರ್ಭಗುಡಿ ಬಾಗ್ ಬಾಗಿಲು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಆಮೇಲೆ ತಿರ್ಗಾ ಗೋಪುರ, ಗೋಪುರದಲ್ಲಿ ಕಲಶ ನಾಲ್ಕು ಚಿಲ್ಲರೆ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ. ಇವಾಗ ಪಾಯಕ್ಕೆ ಸುಮಾರು ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಆಗಿದೆ. ಇದ್ರ ಮೇಲೆ ಯಾರ ಕೈಲಿ ಏನಾದ್ರು ಸಹಾಯ ಮಾಡೋಂಥವ್ರು ಇದ್ದರೆ ಮಾಡ್ಬೋದು.
ಅಲ್ಲ, ಯಾವ ರೀತಿ ಕೇಳ್ಕೊಂತೀರಾ? ಸಿಮೆಂಟು, ಕಂಬಿ ಎಲ್ಲ ತರ ಇರ್ಬೋದು, ಯಾವ ರೀತಿ ನೀವು ಕೇಳಿ ನಮ್ಮ ಮಾಧ್ಯಮ ಮುಖಾಂತರ ಹೇಳಿ.
ಸಿಮೆಂಟು, ಕಂಬಿ, ಇಟ್ಟಿಗೆ, ಮರಳು, ಜಲ್ಲಿ ಅಥವಾ ಏನಾದರೂ ಹಣಕಾಸು ಅವ್ರವ್ರ ಕೈಲಿ ಏನೇನ ಸಾಧ್ಯ ಆಗುತ್ತೋ ಒಂದು ಎರಡೆರಡು ಇಟ್ಟಿಗೆ ಆದರೂ ಪರವಾಗಿಲ್ಲ.
ಅದೇ ರೀತಿ ಸರ್ವಧರ್ಮಗಳ ಸೇವಕರಾದ ಈಶ್ವರ ಎಸ್ ರಾಯ್ಡವರು ಪರಿಸರ ಪ್ರೇಮಿ. ಈ ಬಡಾವಣೆಯಲ್ಲಿ ಅವರದೇ ಆದಂತ ಒಂದು ವಿಶೇಷವಾದ ಒಂದು ದೈವಕ್ಕೆ, ದೇವಸ್ಥಾನಗಳಿಗೆ ತನು ಮನ ಧನ ಅರ್ಪಿಸ್ತಾ ಇರ್ತಾರೆ. ತಮಗೆ ಹತ್ತಿರವಾದವ್ರು ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಈ ದಿನ?
ಅವ್ರ ಬಗ್ಗೆ ಎಷ್ಟು ಹೇಳೋಕ್ಕೂ ನಮ್ಗೆ ಕಮ್ಮಿನೇ. ಯಾವಾಗಿಂದನೂ ನಮ್ಮ ಅಣ್ಣವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ. ಈ ಹೋದ ವರ್ಷನೂ ಬರ್ತಿ ಈ ಥರ ರಾಖಿ ಟೈಮಲ್ಲೇ ಬಂದು ಮದು ನಾನಿದ್ದೀನಿ, ಎಲ್ಲ ರೆಡಿ ಮಾಡು ಮದು, ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ನಾನು ಸವ ನಾನು ನಿಮ್ಗೆ ಬೆನ್ಕಾವಲಾಗಿರ್ತೀನಿ, ಧೈರ್ಯವಾಗಿ ತಗೊಳ್ರಿ ಅಂತ ಅವ್ರ ಕೈ ಮಾಡಿದ್ಮೇಲೆ ಇವಾಗ ಸ್ಟಾರ್ಟ್ ಮಾಡಿ.
ಇಲ್ಲ, ಅಮ್ಮನ ಬಂದ್ಮೇಲೆ ಅಮ್ಮನ ಕೇಳಿದ್ಮೇಲೆ ನಮ್ಗೆ ವಾಸಿಯಾಗಿದೆ. ಆರು ವರ್ಷದಿಂದ ನಾನು ಅಮ್ಮನ ಸೇವೆ ಮಾಡ್ತಾ ಇದ್ದೀನಿ. ತುಂಬ ಅದ್ಭುತ ಆಗುತ್ತೆ. ಏನೇ ನೆನೆಸಿದ್ರೇನು ಒಳ್ಳೇದಾಗುತ್ತೆ. ನಾನು ಇರೋದು ಅಮ್ಮನಿಗೋಸ್ಕರ. ಅಮ್ಮ ನಮಗೆ ಭಿಕ್ಷೆ ಕೊಟ್ಟಿರೋರೆ. ಅಮ್ಮನಿಂದ ನಾನು ಜೀವಿಸ್ತಾ ಇರೋದಂದ್ರೆ ಅಮ್ಮನ ಸನ್ನಿಧಾನದಿಂದಲೇ. ಅಮ್ಮನ ದಯ. ಅವಳು ನಮಗೆ ಮೂರು ತಿಂಗಳಿಂದ ತಲೆ ಚಕ್ಕರಿತ್ತು, ತುಂಬ ಹುಷಾರಿರ್ಲಿಲ್ಲ.
ಏನಾಗಿತ್ತಮ್ಮ ನಿಮ್ಗೆ?
ಅಮ್ಮನ ಬಂದು ಕೇಳಿದ್ಮೇಲೆ ನಮಗೆ ಎಲ್ಲ ಒಳ್ಳೇದಾಗಿದೆ. ಇವಾಗಲೂ ಅಷ್ಟೇ, ನಾನು ಇರೋವರೆಗೂ ಅಮ್ಮನ ಸೇವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾರಿಗೇನೇ ಕಷ್ಟ ಇದ್ರೇನು ಅಮ್ಮನ ಬಂದು ಕೇಳಿದ್ರೆ ಪರಿಹಾರ ಮಾಡುತ್ತೆ ಅಮ್ಮ. ಕನ್ಸಲ್ಲಿ ಬರ್ತಾಳೆ ಅಮ್ಮ. ಅವಳ ಅನುಗ್ರಹ ಇದ್ದರೆ ನಮ್ಗೆ ಅಷ್ಟೇ ಸಾಕು. ಯಾರೇ ಒಂದು ಏನೇ ಕೇಳೋದಾದರೆ ಬಂದು ಕೇಳ್ರಿ, ಅವ್ಳಿಗೆ ಒಳ್ಳೇದಾಗುತ್ತೆ.
ಅಂಗಲ ಪರಮೇಶ್ವರಿ ದೇವಿಗೆ, ಅಂಗಲ ಪರಮೇಶ್ವರಿ ದೇವಿಗೆ, ಅಂಗಲ ಪರಮೇಶ್ವರಿ ದೇವಿಗೆ.
ನಾನು ಇರೋದೇ ಅಮ್ಮನ ದಯೆಯಿಂದ.
ಇವರೊಬ್ರು ಮಾತಾಡ್ತಾರೆ ಬನ್ನಿ.
ತೀರೋದ್ಮೇಲೆ ನಮ್ಗೆ ತುಂಬ ಕಷ್ಟ ಆಗಿತ್ತು. ಯಾರೋ ಹೇಳಿದ್ರು ಇಂಥ ಜಾಗದಲ್ಲಿ ದೇವಸ್ಥಾನ ಐತೆ ಹೋಗು ಅಂತ. ಇಲ್ಲಿ ಬಂದಮೇಲೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗೈತೆ. ನನ್ನ ಜೀವ ಇರೋ ಗಂಟ ಅಮ್ಮನ ಸೇವೆ ಮಾಡ್ಕೊಂಡು ಹೋಯ್ತೀವಿ. ನಮ್ಮ ಮನೆ ಬಂಧು ಬಳಗ ಎಲ್ಲ ಚೆನ್ನಾಗಿ ಅಮ್ಮ ಕಾಪಾಡ್ತಾವಳೆ. ನಾವು ಅಮ್ಮ ಮನೆ ದೇವ್ರಿಗಿನ್ನ ಹೆಚ್ಚಾಗಿ ಅಮ್ಮನ ನಂಬ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಅವಮ್ಮ ನಂಬ್ದವ್ರು ಯಾವತ್ತೂ ಅಮ್ಮ ನಮ್ಮನ್ನ ಕೈ ಬಿಡಲ್ಲ. ಇಡೀ ಜ ಇಡೀ ಅರ್ಧ ಜನನೇ ಇಲ್ಲಿಗೆ ಬರ್ತಾರೆ. ಆದರೆ ಮುಂದೆ ಕಟ್ಟಡ ಕಟ್ತಾ ಇದ್ದೀವಿ. ಸಹಾಯ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ, ನಿಮ್ಮ ಕೈಯಲ್ಲಿ ಏನಾಯ್ತೈತೋ ಅದು ಬಂದು ಸಹಾಯ ಮಾಡಿ ಆ ಅಮ್ಮನಿಗೆ ಪ್ರೀತಿ ಪಾತ್ರರಾಗಿ.
ಸಮಸ್ತ ವೀಕ್ಷಕರಿಗೆ ಪರಿಸರ ಪ್ರೇಮಿ ಡಾಕ್ಟರ್ ಈಶ್ವರ್ ಎಸ್ ರಾಯುಡು ಮಾಡುವ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಈ ದಿನ ಅಂಗಲ ಪರಮೇಶ್ವರಿ ದೇವಸ್ಥಾನದ ಆವರಣದಲ್ಲಿ ಅಂಗಲ ಪರಮೇಶ್ವರಿ ದೇವಿಯ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾ ಇರೋದ್ರಿಂದ ಇದೇ ದಿವಸ ಒಂದು ಪವಿತ್ರವಾದ ದೇವಸ್ಥಾನದಲ್ಲಿ ಸ್ನೇಹಿತರ ಸಮ್ಮೇಳನ ಕಾರ್ಯಕ್ರಮದ ಜೊತೆಗೆ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ಈ ದಿವಸ ಎಲ್ಲ ಸ್ನೇಹಿತರು ನಾವಿಲ್ಲೆಲ್ಲ ಸೇರಿದ್ದೀವಿ. ಈ ಒಂದು ಕಾರಣ ಏನಪ್ಪಾ ಅಂತಂದ್ರೆ, ವಿಶೇಷವಾಗಿ ಅಂಗಲ ಪರಮೇಶ್ವರಿ ದೇವಸ್ಥಾನದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ತಮ್ಮೆಲ್ಲ ತಮ್ಮೆಲ್ಲರ ಕೈಯಿಂದ ತನು ಮನ ಧನವನ್ನ ಅರ್ಪಿಸುವಂತ ದೇವಸ್ಥಾನದ ಪದಾಧಿಕಾರಿಗಳು ಕೋರ್ತಾ ಇದ್ದಾರೆ. ಕಟ್ಟಡ ಕಾರ್ಯಕ್ರಮಗಳು ಕೂಡ ತಾವು ನೋಡ್ತಾ ಇದ್ದೀರಾ, ಕಣ್ಮುಂದೆನೇ ಇದೆ. ಭಗವಂತನ ಇಚ್ಛೆಯಂತೆ, ದೈವ ಸಂಕಲ್ಪದ ಇಚ್ಛೆಯಂತೆ ಇಲ್ಲಿನ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಹಿರಿಯರು ಮತ್ತೆ ಕಿರಿಯರು, ವಿಶೇಷವಾಗಿ ಮಹಿಳಾ ಸದಸ್ಯರು, ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ವಿವಿಧ ದೇವಸ್ಥಾನಗಳ ಎಲ್ಲಾ ಪದಾಧಿಕಾರಿಗಳು ಸೇರ್ಕೊಂಡು ಕಂಕಣ ಕಟ್ಟಿಕೊಂಡು ಈ ದೇವಸ್ಥಾನಕ್ಕೆ ಕಟ್ಟಡ ಒಂದು ಉತ್ತಮ ರೀತಿಯಲ್ಲಿ ಆಧ್ಯಾತ್ಮಿಕ ನೆಲೆಯಲ್ಲಿ ಬರಲಿ ಅಂತೇಳಿ ಎಲ್ಲರೂ ಪಣ ತೊಟ್ಕೊಂಡು ಬಂದಿದ್ದಾರೆ. ಇದು ಒಳ್ಳೆ ಬೆಳವಣಿಗೆ. ಎಲ್ಲ ಯುವಕರು ಇರೋದ್ರಿಂದ ಒಂದು ರೀತಿ ಮೆಚ್ಚುವಂತ ಕಾರ್ಯಕ್ರಮ ಮತ್ತೆ ಒಪ್ಪುವಂತ ಕಾರ್ಯಕ್ರಮ. ವಿಶೇಷವಾಗಿ ಈ ಒಂದು ಬಡಾವಣೆಯಲ್ಲಿ ಈ ಇಂಥ ದೇವಸ್ಥಾನಗಳಿಗೆ ಸನಾತನ ಹಿಂದೂ ಧರ್ಮದಲ್ಲಿ ಆಚಾರ ವಿಚಾರಗಳನ್ನ ಮತ್ತೆ ಈ ಪ್ರಾಂಗಣದ ಬಗ್ಗೆ, ಕಟ್ಟಡದ ಬಗ್ಗೆ, ಜೀರ್ಣೋದ್ಧಾರದ ಬಗ್ಗೆ ಮಾತನಾಡೋದಾದ್ರೆ ಇಲ್ಲಿ ಸರ್ವಧರ್ಮಗಳ ಎಲ್ಲ ಸಮುದಾಯದವರು ಬಂದಿದ್ದಾರೆ. ಇದೇ ವಿಶೇಷ. ಅಂದ್ರೆ ಇಲ್ಲಿನ ಜನ ಶಾಂತಿ ಪ್ರಿಯರಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳನ್ನ ಮೈಗೂಡಿಸಿಕೊಂಡು ಸಂವಿಧಾನಬದ್ಧವಾಗಿ ನಾವೆಲ್ಲ ಶಾಂತಿ ಪ್ರಿಯರು, ಸಮಾನ ವಯಸ್ಕರು, ಸಮಾನ ಮನಸ್ಕರು ಅಂತೆಲ್ಲ ಇಲ್ಲಿ ಸೇರಿದ್ದೀವಿ. ತುಂಬಾ ಖುಷಿ ಕೊಡೋ ವಿಚಾರ. ಈ ಬಡಾವಣೆಯನ್ನ ಬಿತ್ತರ ಮಾಡಬೇಕು. ಇಲ್ಲಿ ಇಲ್ಲಿ ನಡಿ ನಡೀತಿರತಕ್ಕಂಥ ಧಾರ್ಮಿಕ ಕೆಲಸಗಳಿಗೆ ನನ್ನ ಮಾಧ್ಯಮ ಮಿತ್ರರು, ಸಹೋದರ ಸಹೋದರಿಯರು, ಪ್ರಿಂಟ್ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮಾಧ್ಯಮದವರು ಬಂದಿದ್ದಾರೆ. ನಿಮ್ಮೆಲ್ಲರಿಗೂ ನನ್ನ ಸ್ನೇಹಿತರ ಪರವಾಗಿ, ದೇವಸ್ಥಾನದ ಪರವಾಗಿ ಅತ್ಯಂತ ಪ್ರೀತಿಯಿಂದ ನಮಸ್ಕಾರಗಳು ತಿಳಿಸುತ್ತಾ ಅವ್ರಿಗೊಂದು ಜೋರಾದ ಚಪ್ಪಾಳೆ ಬರಲಿ, ಕೃತಜ್ಞತೆ ತಿಳಿಸೋಣ. ನಿಮ್ಮ ಪ್ರಯತ್ನಕ್ಕೆ ನಿಮ್ಮ ಪ್ರಯತ್ನಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆತ್ಮಸಾಕ್ಷಿಯಾಗಿ ಮನಸ್ಸಾಕ್ಷಿಯಾಗಿ ಎದೆ ಮುಟ್ಟಿ ತೊಡೆ ತಟ್ಟಿ ಮನಸ್ಸು ಬಿಚ್ಚಿ ಹೇಳ್ತಾ ಇದ್ದೀನಿ, ನೀವೆಲ್ಲ ಒಳ್ಳೆ ಪ್ರಯತ್ನಕ್ಕೆ ಕೈ ಹಾಕಿದ್ರಿ. ನಿಮ್ ಜೊತೆ ನಾವು ಇರೋಣ. ನಾವೆಲ್ಲ ಸೇರಿ ಕಂಕಣ ಕಟ್ಕೊಂಡು ದೇವಸ್ಥಾನಕ್ಕೆ ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿಕೊಂಡು ನಾವು ದೇವಸ್ಥಾನದ ಕಾರ್ಯಕ್ರಮಕ್ಕೆ ಮಾಡೋದಕ್ಕೆ ಈ ನಮ್ಮ ಗುರುಗಳಿಗೆ ಮತ್ತೆ ಮಹಿಳಾ ಭಕ್ತಾದಿಗಳಿಗೆ, ನನ್ನ ಮಾಧ್ಯಮದ ಮಿತ್ರರು ಮತ್ತೆ ಈ ದೇವಸ್ಥಾನಕ್ಕೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ, ಗ್ರಾಮದ ಹಿರಿಯರಿಗೆ, ಬುದ್ಧಿಜೀವಿಗಳಿಗೆ, ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಪ್ರೀತಿಯಿಂದ ನಾನು ನಮಸ್ಕರಿಸುತ್ತಾ, ಅದೇ ರೀತಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀವಿ. ಒಂದು ಸ್ನೇಹಿತರ ದಿನಾಚರಣೆ, ಸ್ನೇಹಿತರ ಬ್ಯಾಂಡ್ ಕಟ್ಕೊಂಡು ನಮ್ಮೆಲ್ಲರ ಪರಿಚಯ ಆಕಸ್ಮಿಕ ಆಗಿದೆ. ಈ ಸ್ನೇಹ ಬಂಧನ ನಿರಂತರವಾಗಿರ್ಲಿ ಅಂತೇಳಿ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ, ತಮ್ಮ ಕೈಲಾದಷ್ಟು ತನು ಮನ ಧನ ಸಹಾಯ ಮಾಡ್ಬೋದು ಅಂತೇಳಿ ದೇವಸ್ಥಾನದ ಪದಾಧಿಕಾರಿಗಳು ಹೇಳಿಕೆ ಕೊಟ್ಟಿರೋದ್ರಿಂದ ನನ್ನ ಸಹಮತನೇ ಇದೆ. ಇದನ್ನ ಒಳ್ಳೆ ತರದಲ್ಲಿ ಬಳಸ್ಕೊಳ್ಳಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ, ಅಂಗಳ ಪರಮೇಶ್ವರ ದೇವಿ ಆಶೀರ್ವಾದ ಪಡ್ಕೊಳ್ತಾ ನನ್ನ ಮಾತಿಗೆ ವಿರಾಮ ತಕ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.